ಐಕಾನ್ ಕ್ರಿಕೆಟ್ ಅಕಾಡೆಮಿ ನೂತನವಾಗಿ ಸಿಂಧನೂರಿನಲ್ಲಿ ಪ್ರಾರಂಭ ಮಾಡಿದ್ದಾರೆ. ಅದರ ಉದ್ಘಾಟನೆಯನ್ನು ಕರಿಯಪ್ಪನವರು ನಾವು ಇವತ್ತು ಅತ್ಯಂತ ಹೆಮ್ಮೆಯಿಂದ ಮಾಡಿದ್ದೇವೆ. ಇದು ಒಂದು ಹೊಸ ಪ್ರಯೋಗ. ಇಲ್ಲಿ ನುರಿತ ಕೋಚ್ಗಳನ್ನು ಕರೆದು 6 ವರ್ಷದಿಂದ ಮೇಲ್ಪಟ್ಟು ಮಕ್ಕಳಿಗೆ ಕ್ರಿಕೆಟ್ ಕೋಚಿಂಗು ಮತ್ತು ಇಂಡೋರ್ ಸ್ಟೇಡಿಯಂ ಮಾಡಿ ಶಟಲ್, ಬ್ಯಾಡ್ಮಿಂಟನ್ ಎಲ್ಲ ಥರದ ಕ್ರೀಡೆಗಳಲ್ಲಿ ಕಬಡ್ಡಿ ಟೂರ್ನಮೆಂಟ್ಗಳು, ಕಬಡ್ಡಿ ಕೋಚ್ಗಳು ಇವರೆಲ್ಲರನ್ನು ಕರೆಸಿ ಒಂದು ಹೊಸ ಪದ್ಧತಿಯನ್ನು ಇವತ್ತು ಅಳವಡಿಸ್ಕೊಂಡಿದ್ದಾರೆ. ಬರುವ ದಿನಗಳಲ್ಲಿ ಈಜುವ ತರಬೇತಿಯನ್ನು ಎಲ್ಲವನ್ನು ಕೂಡ ಪ್ರಾರಂಭ ಮಾಡುವ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಈ ಕ್ರಿಕೆಟ್ ಅಕಾಡೆಮಿಯನ್ನು ಪ್ರಾರಂಭ ಮಾಡಿದ್ದಾರೆ. ಸಿಂಧನೂರಿನ ಪ್ರತಿಭೆಗಳಿಗೆ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಲ್ಲಿ ಪ್ರತಿನಿಧಿಸೋದಕ್ಕೆ ಅವಕಾಶಗಳು ಕಲ್ಪಿಸ್ತಕ್ಕಂಥ ಒಂದು ಉತ್ತಮ ಪ್ರಯೋಗವನ್ನು ಪ್ರಾರಂಭ ಮಾಡಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಅಭಿನಂದಿಸ್ತೇನೆ. ಇದರ ಅವಶ್ಯಕತೆ ಸಿನ್ನೂರಿಗೆ ಇತ್ತು ಅಂತ ಅನಿಸ್ತದೆ. ನಾನು ಒಂದು ಸಾರಿ ಯೋಚನೆ ಮಾಡಿದ್ದೆ, ಬರೀ ಸ್ಪೋರ್ಟ್ಸನ್ನೇ ಒಂದು ಶಾಲೆ ಪ್ರಾರಂಭ ಮಾಡೋದು ಚಲೋ ಇಲ್ಲಿ ಸಿನ್ನೂರಿನಲ್ಲಿ. ಈಗ ನೀವು ನನ್ನ ದೃಷ್ಟಿಯಲ್ಲಿ ಶಾಲೆಗಳು ಬಹಳಷ್ಟಿದ್ದಾವೆ ಸಿನ್ನೂರಿನಲ್ಲಿ. ನೀವು ಎಲ್ಲ ಶಾಲೆಗಳಿಗೆ ಭೇಟಿ ಕೊಟ್ಟು ಒಂದು ಟೈಮಿಂಗ್ ಸೆಟಪ್ ಮಾಡಿ ಅವರು ತಮ್ಮ ಮಕ್ಕಳನ್ನು ಈಜುವುದಕ್ಕೆ ಅಥವಾ ಕ್ರಿಕೆಟ್ ಟ್ರೈನಿಂಗಿಗೆ ಕಳಿಸಿಕೊಡೋದಕ್ಕೆ ಸಾಧ್ಯತೆಗಳಿದ್ದರೆ ಅದನ್ನು ಮಾಡಿದರೂ ಕೂಡ ನಿಮಗೆ ಹೆಚ್ಚು ವಿದ್ಯಾರ್ಥಿಗಳು ಸಿಗ್ತಾರೆ ಅಂತ ಅನಿಸ್ತದೆ.
ಬೇರೆ ಬೇರೆ ಅವಶ್ಯಕತೆ.
ಅದಕ್ಕೂ ಕೂಡ ನೀವು ಪ್ರಯತ್ನ ಮಾಡಿದರೆ ಅದರಲ್ಲಿ ನಿಮಗೂ ಕೂಡ ಅನುಕೂಲ ಆಗ್ಬೋದು, ಮಕ್ಕಳಿಗೂ ಕೂಡ ಅವಕಾಶ ಸಿಗ್ತದೆ.
ಸರಿ ಸರ್.
ಆ ಪ್ರಯತ್ನವನ್ನು ಕೂಡ ಮಾಡಿದರೆ ಒಳ್ಳೆಯದು ಅಂತ ಹೇಳಿ ನಿಮಗೆ ಯಶಸ್ಸು ಸಿಗಲಿ. ಇಲ್ಲಿನ ಮಕ್ಕಳು ದೇಶವನ್ನು ಪ್ರತಿನಿಧಿಸುವ ಆಟಗಾರರಾಗಲಿ ಅಂತ ಹೇಳಿ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ.
ಐಕಾನ್ ಸ್ಕೂಲ್ ವತಿಯಿಂದ ಕ್ರಿಕೆಟ್ ಟೂರ್ನಮೆಂಟು ಅಥವಾ ಕ್ರಿಕೆಟ್ ಕೋಚಿಂಗ್ ಈಗೇನು ನಾನು ಈ ಸ್ಕೂಲಲ್ಲಿ ಈಗಾಗಲೇ ಎರಡನೇ ವರ್ಷದ ಸ್ಪೋರ್ಟ್ಸ್ ಅಕಾಡೆಮಿಗೆ ಆಗಮಿಸಿ ಇವತ್ತಿನ ದಿವಸ ವಿಶೇಷವಾಗಿ ಈಗಾಗಲೇ ಹಿರಿಯರಾದಂಥ ನಾಡಗೌಡ ಸಾಹೇಬ್ರು ಹೇಳಿದಾಗೆ ಎಲ್ಲ ಸ್ಕೂಲ್ಗಳಲ್ಲಿ ಯಾವುದೇ ಆದರೂ ಒಂದು ಆಟದ ಮೈದಾನವನ್ನು ಇಟ್ಟುಕೊಂಡು ಅವರಿಗೆ ಒಳ್ಳೆಯ ಕಬಡ್ಡಿ ಇರ್ಬೋದು, ಕ್ರಿಕೆಟ್ ಇರ್ಬೋದು, ಕೆಲವು ಕ್ಲಾಸ್ಗಳಲ್ಲಿ ಪಾಠ ಹೇಳುವುದು ಬಿಟ್ಟು ಸ್ಪೋರ್ಟ್ಸ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡುವಂಥ ಕೆಲಸ ಐಕಾನ್ ಸ್ಕೂಲ್ನವರು ಮಾಡಿದ್ದಾರೆ. ಎಲ್ಲ ಸ್ಕೂಲ್ಗಿಂತ ವಿಶೇಷವಾಗಿ ಈ ಐಕಾನ್ ಸ್ಕೂಲ್ಗೆ ಇವತ್ತಿನ ದಿವಸ ತಾವೇನು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ, ನಾಡಗೌಡ ಸಾಹೇಬರು ಕೂಡ ಉದ್ಘಾಟನೆ ಮಾಡಿದ್ದಾರೆ. ಈಗಾಗಲೇ ನಾಡಗೌಡ ಸಾಹೇಬರು ಹೇಳ್ದಂಗೆ ನಮ್ಮ ತಾಲೂಕಿನಿಂದ ವಿಶೇಷ ಆಟಗಾರರಾಗಿ ಜಿಲ್ಲಾ ಮತ್ತು ರಾಜ್ಯ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸಿ, ಮತ್ತು ಈ ಐಕಾನ್ ಸ್ಕೂಲ್ನ ಕೋಚರ್ಗಳು ಇರ್ಬೋದು, ಟೀಚರ್ಸ್ ಇರ್ಬೋದು, ಸ್ಕೂಲಿನ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡಿ ಒಳ್ಳೆಯ ಸ್ಪೋರ್ಟ್ಸ್ ಮ್ಯಾನ್ ಆಗಲಿ ಅಂತೇಳಿ ಆಶಿಸಿ ನಾನು ಒಂದೆರಡು ಮಾತುಗಳನ್ನು.
Thank you so much for thank you. Residential ಇವಾಗ ಸ್ಟಾರ್ಟ್ ಆಗ್ತಾ ಇದೆ ಸರ್.